ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರು ನಿನ್ನನ್ನು ಪ್ರೀತಿಸುತ್ತಾರೆ. ದೇವರ ಪ್ರೀತಿ ನಿನ್ನಲ್ಲಿದೆ. ದೇವರ ಪ್ರೀತಿ ನಿನ್ನಲ್ಲಿರುವ ಕಾರಣವೇ ನೀನು ದೇವರಿಂದ ದೂರಾಗಲು ಸಾಧ್ಯವಾಗುತ್ತಿಲ್ಲ. ದೇವರು ನಿನ್ನನ್ನು ಪ್ರೀತಿಸುವುದಾದರೆ ಮಾತ್ರವೇ ನೀನು ದೇವರೊಂದಿಗೆ ಕುಳಿತುಕೊಳ್ಳಲು ಸಾಧ್ಯ. ಮಾತ್ರವಲ್ಲ, ದೇವರನ್ನ ನೀನು ಪ್ರೀತಿಸುವಾಗಲೇ ದೇವರು ನಿನ್ನೊಂದಿಗೆ ಜೀವಿಸಲು ಸಾಧ್ಯ. ಓ ನನ್ನ ಸಹೋದರನೇ, ಸಹೋದರಿಯೇ, ಬೆಳಗಿನ ಸುಪ್ರಭಾತದಲ್ಲಿ ನಿನ್ನನ್ನು ನೀನು ಅವಲೋಕನಕ್ಕೆ ತಂದುಕೊಳ್ಳುವಂತಹ ಸಮಯ, ಆಲೋಚನೆಗೆ ತೆಗೆದುಕೊಳ್ಳುವ ಸಮಯ. ಮನುಷ್ಯನ ಮುಂದೆ ನಿನ್ನ ಭಿನ್ನಹಗಳು, ಬೇಡಿಕೆಗಳು, ಕೋರಿಕೆಗಳು, ಆಸೆಗಳು, ಆಕಾಂಕ್ಷೆಗಳು, ನೋವುಗಳು, ಭಾರಗಳು, ಚಿಂತನೆಗಳು, ವೇದನೆಗಳು, ಸಾಲಗಳು, ರೋಗಗಳು ಇವೆಲ್ಲವನ್ನು ನೀನು ಹಂಚಿಕೊಳ್ಳಬಹುದು. ಆದರೆ ಮನುಷ್ಯನಾದರೂ ತನ್ನ ಪ್ರೀತಿಗೆ ಅಥವಾ ತನ್ನ ಅವಶ್ಯಕತೆಗೆ ಸ್ಪಂದಿಸದೆ ಹೋಗುವಾಗ ನಾವು ಹೇಳಿದ್ದೆಲ್ಲವನ್ನ, ನಮ್ಮ ಭಾರವನ್ನೆಲ್ಲವನ್ನ ಬಹಿರಂಗಪಡಿಸಿ ನಮ್ಮನ್ನು ಅವಮಾನಕ್ಕೆ ಒಳಪಡಿಸುವುದನ್ನು ನಾವು ನೋಡುತ್ತೇವೆ ಪ್ರಿಯರೇ. ಪ್ರಿಯರೇ, ಆದರೆ ದೇವರ ಪ್ರೀತಿ ಹಾಗೆಲ್ಲ, ಮನುಷ್ಯನ ಪ್ರೀತಿಯಲ್ಲ ದೇವರ ಪ್ರೀತಿ. ನೀನು ದೇವರ ಮುಂದೆ ಮಂಡಿಯೂರಿ ಕಣ್ಣೀರಿನಿಂದ ಎಷ್ಟು ಭಾರವನ್ನು ಹಂಚಿಕೊಂಡರವರು ಯಾರ ಬಳಿಯೂ ಹೇಳುವುದಿಲ್ಲ, ಆ ಭಾರವನ್ನೆಲ್ಲ ನೀಗಿಸುತ್ತಾರೆ. ನಿನ್ನ ಸ್ವರವನ್ನು ಕೇಳಲಾರದ ನನ್ನ ಕಿವಿಯನ್ನು ಕಿವಿಡೋ, ನಿನ್ನ ಸ್ವರವನ್ನು ಕೇಳಲಾರದ ನಿನ್ನ ನಿನ್ನ ನನ್ನ ಕಿವಿಯನ್ನು ಕಿವಿಡೋ ಎಂಬುದಾಗಿ ದೇವರು ನಮ್ಮಲ್ಲಿ ಮಾತನಾಡಿದ್ದಾರೆ ಪ್ರಿಯರೇ. ಪ್ರಿಯರೇ, ಈ ಬೆಳಗಿನ ಈ ಸುಪ್ರಭಾತದ ಸಮಯ ನಮಗೆ ಅತಿ ಶ್ರೇಷ್ಠವಾದ ಸಮಯ. ಕೀರ್ತನೆಗಾರನನ್ನು ನಾವು ನೋಡುವಾಗ, ತೊಂಬತ್ತ ಒಂದನೆಯ ಕೀರ್ತನೆಯನ್ನು ನಾವು ನೋಡುವಾಗ, ಎರಡನೆಯ ವಚನದಲ್ಲಿ ಧ್ಯಾನಿಸುವಾಗ, ಪರಾತ್ಪರನ ಮೊರೆ ಒಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನು. ಯಾರು? ಪರಾತ್ಪರನ ಮೊರೆ ಒಕ್ಕಿರುವವನು, ಪರಾತ್ಪರನ ಮೊರೆ ಒಕ್ಕಿರುವವನು. ನೋಡಿ, ವಾಕ್ಯ ಎಷ್ಟು ಶಕ್ತವಾಗಿದೆ ಪ್ರಿಯರೇ. ನಾವು ದೇವರಲ್ಲಿ ಮೊರೆ ಒಡಬೇಕು, ಆಗ ಮಾತ್ರ ಸರ್ವೇಶ್ವರ ಸ್ವಾಮಿಯಲ್ಲಿ ನಾವು ಆಶ್ರಯಪಟ್ಟು ಸುರಕ್ಷತೆಯನ್ನು ಪಡೆಯಲಿಕ್ಕೆ ಸಾಧ್ಯ. ನಾವು ದೇವರಲ್ಲಿ ಕೇಳಬೇಕು, ದೇವರಲ್ಲಿ ಮೊರೆ ಇಡಬೇಕು. ಯಾವುದನ್ನ? ನಶಿಸಿ ಹೋಗುವುದನ್ನಲ್ಲ, ತಿನ್ನುವುದನ್ನಲ್ಲ, ಕಟ್ಟಿಕೊಳ್ಳುವುದನ್ನಲ್ಲ, ಮನೆಯನ್ನಲ್ಲ, ಮದುವೆಯನ್ನಲ್ಲ, ಮಕ್ಕಳನ್ನಲ್ಲ. ಹೌದು ಪ್ರಿಯರೇ, ದೇವರಲ್ಲಿ ಮೊರೆ ಒಕ್ಕಬೇಕು ನಿತ್ಯ ಜೀವಕ್ಕಾಗಿ, ಆಧ್ಯಾತ್ಮಿಕತೆಯಲ್ಲಿ ಬಲ ಹೊಂದುವುದಕ್ಕಾಗಿ, ವಿಶ್ವಾಸದಲ್ಲಿ ದೃಢ ಹೊಂದುವುದಕ್ಕಾಗಿ, ಸ್ವರ್ಗ ರಾಜ್ಯಕ್ಕಾಗಿ ಹಾತೊರೆಯುವುದಕ್ಕಾಗಿ, ಲೋಕದ ಸುಖಭೋಗಗಳಿಂದ ದೂರಾಗುವುದಕ್ಕಾಗಿ, ಪವಿತ್ರಾತ್ಮರನ್ನು ಧರಿಸಿಕೊಳ್ಳುವುದಕ್ಕಾಗಿ.
ದೇವರ ಕೃಪೆಯಿಂದ ತುಂಬಿಕೊಳ್ಳುವುದಕ್ಕಾಗಿ, ದೈವ ಚಿತ್ತವನ್ನು ನೆರವೇರಿಸುವುದಕ್ಕಾಗಿ ಹಾಗೂ ಅದನ್ನು ಅರ್ಥೈಸಿಕೊಳ್ಳುವುದಕ್ಕಾಗಿ ದೇವರಲ್ಲಿ ನಾವು ಇದನ್ನು ಮೊರೆ ಇಡಬೇಕು ಪ್ರಿಯರೇ. ಅಳಿದು ಹೋಗುವುದನ್ನಲ್ಲ. ಅಳಿದು ಯಾವ ಮನುಷ್ಯನ ಜೀವಿತದಲ್ಲಿಯೂ ಸಹ ಸಮಸ್ಯೆಗಳು ಪರಿಹಾರವಿಲ್ಲ. ಯಾವ ಸ ಒಂದಾದ ಮೇಲೆ ಒಂದು ಬರುತ್ತಲೇ ಇರುತ್ತದೆ, ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಏಕೆಂದರೆ ಹೋರಾಟಗಳು, ಶೋಧನೆಗಳು ಮನುಷ್ಯನ ಮುಂದೆ ಬರುತ್ತಲೇ ಇರುತ್ತದೆ. ಅವುಗಳು ನಮ್ಮನ್ನು ಪುಟಕಿಟ್ಟ ಚಿನ್ನದಂತೆ ಶುದ್ಧೀಕರಿಸಲು ಕಾರಣವಾಗುತ್ತದೆ. ಓ ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ಜೀವಿತದಲ್ಲಿ ಮಾನಸಿಕವಾದ ಒತ್ತಡ ಎಷ್ಟೇ ಇರಬಹುದು, ಕೌಟುಂಬಿಕವಾದ ಭಾರ ಎಷ್ಟೇ ಇರಬಹುದು, ನಿನ್ನ ಪತ್ನಿಯಿಂದ, ಬಹಳ ಸಂಗಾತಿಯಿಂದ, ಪತಿಯಿಂದ, ಮಕ್ಕಳಿಂದ ನಿನಗೆ ಎಷ್ಟು ಭಾರಗಳಿರಬಹುದು. ಆದರೆ ಆ ಪ್ರಭುವಿನ ಪರಾತ್ಪರನ ಮೊರೆ ಹೊಕ್ಕುವಾಗ ದೇವರು ನಿನ್ನನ್ನು ಆಶೀರ್ವದಿಸುವರು. ದೇವರು ನಿನ್ನ ಮೇಲೆ ಕರುಣೆಯನ್ನು ಸುರಿಸುವರು. ನೀ ಪರರಿಗಾಗಿ ಪ್ರಾರ್ಥಿಸುವಾಗ, ಪರರನ್ನು ಕುರಿತು ಸಮರ್ಪಿಸುವಾಗ ದೇವರು ನಿನ್ನ ಎಲ್ಲ ಭಾರಗಳನ್ನು ತಾನು ಹೊತ್ತುಕೊಳ್ಳುವರು. ಓ ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ಆ ಪರಾತ್ಪರನ ದೇವದ ದೇವರಲ್ಲಿ ದೈವ ಚಿತ್ತವೇನೆಂಬುದನ್ನು ಅರಿತುಕೊಳ್ಳಲು ಯತ್ನಿಸು. ದೇವರು ನಿನ್ನನ್ನು ಪ್ರೀತಿಸುತ್ತಾರೆ, ಪ್ರೀತಿಸುತ್ತಲೇ ಇರುತ್ತಾರೆ. ನೀನಾದರೂ ಪ್ರೀತಿಯಿಂದ ದೂರ ಹೋಗುತ್ತಲೇ ಇರುವೆ. ಲೋಕದ ದೃಷ್ಟಿಯಲ್ಲಿ ಲೋಕವು ನಿನಗೆ ತೋರಿಸುವ ವ್ಯಾಮೋಹದ ನಿಮಿತ್ತವಾಗಿ, ಲೋಕದ ವ್ಯಕ್ತಿಗಳ ನಿಮಿತ್ತವಾಗಿ ದೇವರಿಂದ ನಾವು ದೂರ ಆಗುತ್ತಲೇ ಇರುತ್ತೇವೆ. ದೇವರಿಂದ ದೂರ ಆಗುವಂತಹ ಸಮಯಗಳು ಅಧಿಕ, ದೇವರಲ್ಲಿ ಒಂದಾಗುವಂತಹ ಸಮಯಗಳು ಅತಿ ಕಡಿಮೆ. ಏಕೆಂದರೆ ನಾವು ನಾವಾಗಿ ದೇವರಲ್ಲಿ ಹತ್ತಿರವಾಗದೆ ಹೋದರೆ ದೇವರೊಂದಿಗೆ ನಾವು ಬೆರೆಯಲು ಸಾಧ್ಯವಿಲ್ಲ. ಓ ನನ್ನ ಸಹೋದರನೇ, ಸಹೋದರಿ, ಚಿಂತಿಸು. ನಿನ್ನ ಜೀವಿತವನ್ನು ಚಿಂತಿಸು, ನಿನ್ನ ಆಲೋಚನೆಗಳನ್ನು ಚಿಂತಿಸು, ನಿನ್ನ ಉದ್ದೇಶವನ್ನು ಚಿಂತಿಸು. ನೀನು ಯಾವುದಕ್ಕಾಗಿ ದೇವರ ಮುಂದೆ ಕುಳಿತುಕೊಳ್ಳುತ್ತಾ ಇದ್ದೀಯಾ? ನೀನು ದೇವರ ಮುಂದೆ ಯಾವುದನ್ನು ಭಿನ್ನಯಿಸುತ್ತಾ ಇದ್ದೀಯಾ? ಯಾವುದಕ್ಕಾಗಿ ನೀನು ಕಣ್ಣೀರು ಸುರಿಸುತ್ತಾ ಇದ್ದೀಯಾ? ನಿನ್ನ ಪಾಪಗಳಿಗಾಗಿಯೇ, ನಿನ್ನ ಬಲಹೀನತೆಗಳಿಗಾಗಿಯೇ, ದೇವರನ್ನು ಕಂಡುಕೊಳ್ಳುವುದಕ್ಕಾಗಿ, ದೈವವಚನವನ್ನು ತಿಳಿದುಕೊಳ್ಳುವುದಕ್ಕಾಗಿ, ದೈವ ಪದ್ಧತಿಯನ್ನು ಅರಿತುಕೊಳ್ಳುವುದಕ್ಕಾಗಿ, ನಿನ್ನ ಪರಿವರ್ತನೆಗಾಗಿ ಚಿಂತಿಸು, ಚಿಂತಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನೀನು ದೇವರಿಂದ ಆಶಿಸುವುದನ್ನು ಏನು, ಆಶಿಸುವುದೇನು? ಚಿಂತಿಸು, ಚಿಂತಿಸು. ನೀನು ಯಾವುದಕ್ಕಾಗಿ ದೇವರಲ್ಲಿ ಮೊರೆ ಹೊಕ್ಕುತ್ತಾ ಇದೆಯಾ? ಚಿಂತಿಸು. ಸ್ವಾರ್ಥಿಯಾಗಿಯೇ ನೀನು ಮೊರೆ ಹೊಕ್ಕುತ್ತಾ ಇರುವೆ ಹೊರತು ನಿಸ್ವಾರ್ಥಿಯಾಗಿ ನೀನು ಮೊರೆ ಹೊಕ್ಕುತ್ತಿರುವೆಯಾ? ಚಿಂತಿಸು ನನ್ನ ಸಹೋದರ, ಚಿಂತಿಸು ನನ್ನ ಸಹೋದರಿ. ಪರಾತ್ಪರನ ಪ್ರಭುವಿನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನು. ಯಾರವನು? ಯಾರವನು? ಪರಾತ್ಪರನ ಪ್ರಭುವಿನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತಿರುವವನು. ಸ್ವಾರ್ಥಕ್ಕಾಗಿ ಮೊರೆ ಹೊಕ್ಕುವವನಲ್ಲ, ಸ್ವಾರ್ಥದಿಂದ ಪ್ರಾರ್ಥಿಸುವವನ ಮೊರೆಯಲ್ಲ ಇಲ್ಲಿ. ಸರಿಯಾಗಿ ನಾವು ಕೀರ್ತನೆ ತೊಂಬತ್ತೊಂದನ್ನು ಚಿಂತಿಸಬೇಕು.
ಕೀರ್ತನೆಗಳ ತೊಂಬತ್ತೊಂದನೇ ಅಧ್ಯಾಯದ ವಚನಗಳ ಗೂಢಾರ್ಥಗಳನ್ನು ನಾವು ಅರ್ಥೈಸಿಕೊಳ್ಳಬೇಕು. ಕೇವಲ ಕೇ ನೀನು ತೊಂಬತ್ತೊಂದನೇ ಕೀರ್ತನೆಯನ್ನು ಬಾಯಿ ಆಟ ಮಾಡಿಕೊಂಡು ದಿನಂಪ್ರತಿ ನೀನು ಹತ್ತು ಸಾರಿ ಐವತ್ತು ಸಾರಿ ಹೇಳಿದರೆ ಏನೂ ಪ್ರಯೋಜನವಿಲ್ಲ. ಅದು ಧ್ಯಾನ ಮಂದಿರಗಳಲ್ಲಿ ನಿನಗೆ ಹೇಳಿಕೊಡುವಂಥ ಒಂದು ಎಕ್ಸಸೈಸ್ ಅಷ್ಟೇ. ಕೀರ್ತನೆ ತೊಂಬತ್ತೊಂದು ಧ್ಯಾನ ಮಂದಿರದಲ್ಲಿ ಹೇಳಿಕೊಡುವಂಥ ಎಕ್ಸಸೈಸ್, ಬೇರೆ ಏನೂ ಇಲ್ಲ. ಆದರೆ ಆ ಕೀರ್ತನೆ ತೊಂಬತ್ತೊಂದು ಅಧ್ಯಾಯದ ವಚನಗಳು ಅತಿ ಗೂಢಾರ್ಥವಾದವುಗಳು. ಪ್ರಭುವಿನ ಮೊರೆ ಒಕ್ಕಿರುವವನು ಅಂದರೆ ಎಲ್ಲವನ್ನ ತ್ಯಜಿಸಿ, ಎಲ್ಲವನ್ನ ಬಿಟ್ಟು, ಎಲ್ಲವನ್ನ ಸಾಕ್ರೈಸ್ ಸಾಕ್ರಿಫೈಸ್ ಮಾಡಿ, ಎಲ್ಲವುಗಳನ್ನ ಕಡೆ ಕಡೆಗಣಿಸಿ, ದೇವರೇ ನನಗೆ ಸರ್ವವು, ಯೇಸುವೇ ನನಗೆ ಸರ್ವವು, ದೇವರಿಂದಲ್ಲದೆ ನನಗೇನೂ ಇಲ್ಲ, ನನ್ನದು ಯಾವುದೂ ಇಲ್ಲ, ಬರಿಗೈಲಿ ಬಂದು ಬರಿಗೈಲಿ ನಾನು ಹೋಗುವವನು, ನನ್ನದೆಂಬುದು ಯಾವುದಿಲ್ಲ ಎಂದು ಸಂಪೂರ್ಣವಾಗಿ ಲೋಕವನ್ನು ತೊರೆದು ದೇವರಲ್ಲಿ ಮಾತ್ರವೇ ದೇವರಲ್ಲಿ ಮಾತ್ರವೇ ಮೊರೆ ಒಕ್ಕುವವನು, ಆಶ್ರಯಿಸಿಕೊಳ್ಳುವವನನ್ನು ಕುರಿತು ಕೀರ್ತನೆ ತೊಂಬತ್ತ ಒಂದು, ಪ್ರಭುವಿನ ಮೊರೆ ಒಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಿರುವನು ಎಂಬುದಾಗಿ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಧ್ಯಾನಿಸು, ಪರಾತ್ಪರನ ಚಿಂತಿಸು, ಚಿಂತಿಸು, ಚಿಂತಿಸು. ಕೀರ್ತನೆ ತೊಂಬತ್ತೊಂದನೇ ಅಧ್ಯಾಯ ಒಂದನೇ ವಚನ, ಪರಾತ್ಪರನ ಪ್ರಭುವಿನ ಮೊರೆ ಒಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನು. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ
ಕೀರ್ತನೆ ತೊಂಬತ್ತೊಂದು ಒಂದನೇ ವಾಕ್ಯ.
ಕೀರ್ತನೆ ತೊಂಬತ್ತೊಂದನೇ ಅಧ್ಯಾಯ ಒಂದನೇ ವಾಕ್ಯ. ಪರಾತ್ಪರನ ಪ್ರಭುವಿನ ಮೊರೆ ಹೊಕ್ಕಿರುವವನು ಸುರಕ್ಷಿತನು, ಸುರಕ್ಷಿತನ ಆಶ್ರಯದಲ್ಲಿ ಸುರಕ್ಷಿತನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ಕೀರ್ತನೆ ತೊಂಬತ್ತೊಂದು ಒಂದನೇ ವಾಕ್ಯ.
ಕೀರ್ತನೆ ತೊಂಬತ್ತೊಂದನೇ ಅಧ್ಯಾಯ ಒಂದನೇ ವಾಕ್ಯ. ಪರಸ್ಪರ ಪ್ರಭುವಿನ ಮೊರೆ ಹೊಕ್ಕುವನು ಸರ್ವಶಕ್ತ ಆಶ್ರಯದಲ್ಲಿ ಸುರಕ್ಷಿತನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ದೇವರಿಗೆ
ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳ ರಾಜ.
ತೊಂಬತ್ತೊಂದು ಒಂದನೇ ವಾಕ್ಯ. ಪರಾತ್ಪನ ಪ್ರಭುವಿನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೆ. ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳು ರಾಜ. ಅಪ್ಪ, ನಿಮ್ಮ ಕೃಪೆಯಲ್ಲಿ ನಾವು ತುಂಬಿಕೊಳ್ಳುವ ಮಕ್ಕಳು ಸ್ವಾಮಿ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ವಚನವನ್ನು ಧ್ಯಾನಿಸುತ್ತಾ ಇದ್ದೇವೆ ರಾಜ. ನಿಮ್ಮ ನಾಮಸ್ಮರಣೆಯನ್ನು ಮಾಡುತ್ತಾ ಇದ್ದೇವೆ ರಾಜ. ನಿಮ್ಮ ಪ್ರೀತಿಯಲ್ಲಿ ನೆಲೆಯಾಗುತ್ತಾ ಇದ್ದೇವೆ ರಾಜ. ನಿಮಗಾಗಿ ಜೀವಿಸಬೇಕು, ನಿಮಗಾಗಿ ಜೀವಿಸಬೇಕು ಎಂಬ ದಾಹದಿಂದ ನಾವು ಕುಳಿತುಕೊಂಡಿದ್ದೇವೆ ರಾಜ. ಕರುಣಿಸಿರಿ ರಾಜ.
ಈ ಚಿಂತನೆಯ ಮೂಲಕವಾಗಿ ನಮ್ಮ ಮನಸ್ಸು ನಿಮ್ಮತ್ತ ಏಕಾಗ್ರತೆಯನ್ನು ಹೊಂದುತ್ತಿದೆ ರಾಜ. ನಮಗೆ ಜ್ಞಾನವನ್ನು, ವಿವೇಕವನ್ನು ಕರುಣಿಸಿರಿ ರಾಜ. ವಿಶ್ವಾಸದಲ್ಲಿ ನಮ್ಮನ್ನು ದೃಢಪಡಿಸಿರಿ ರಾಜ. ನಮ್ಮ ಮುಂದೆ ಇರುವಂತಹ ಹೋರಾಟಗಳನ್ನು, ಭಾರಗಳನ್ನು ತೆಗೆಯಿರಿ ರಾಜ. ಯೇಸುವೆ, ಈ ಮಕ್ಕಳು ನಿನಗಾಗಿ ದಾಹಗೊಳ್ಳುತ್ತಿದ್ದಾರೆ ರಾಜ. ಇವರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ಇವರೆಲ್ಲ ಭಾರ, ನೋವು, ಸಂಕಟಗಳು ಇವರಿಂದ ದೂರ ಆಗಲಿ ಸ್ವಾಮಿ. ಕುಟುಂಬದ ಭಾರ, ಆರ್ಥಿಕವಾದ ಭಾರ, ಮಕ್ಕಳ ಭಾರ, ಗಂಡನ ಭಾರ, ಹೆಂಡತಿಯ ಭಾರ, ಅತ್ತೆ ಮಾವಂದಿರ ಭಾರ, ಸಾಲಗಳ ಭಾರ, ಸಮಸ್ಯೆಗಳ ಭಾರ, ಇವೆಲ್ಲವುಗಳಿಂದ ಇವರು ಬಿಡುಗಡೆ ಹೊಂದುವಂತೆ ಮಾಡಿರಿ ರಾಜ. ಸಮಾಧಾನವನ್ನು ಕೊಡಿರಿ ರಾಜ. ಸಂತೋಷವನ್ನು, ನೆಮ್ಮದಿಯನ್ನು, ಆರೋಗ್ಯವನ್ನು ಕೊಡಿರಿ ರಾಜ. ಇವರ ಸಾಲಗಳನ್ನು ತೀರಿಸಿರಿ ರಾಜ. ಇವರ ಅವಶ್ಯಕತೆಗಳನ್ನು ಪೂರೈಸಿರಿ ರಾಜ. ಇವರ ರೋಗಗಳನ್ನು ವಾಸಿ ಮಾಡಿರಿ ರಾಜ. ಇವರು ಭುಜಿಸುವ ಅನ್ನಪಾನಗಳು ಆಶೀರ್ವಾದವನ್ನು ಪಡೆಯಲಿ. ಇವರು ಕುಡಿಯುವ ನೀರು ಸಹ ಆಶೀರ್ವಾದವಾಗಿ ಮಾರ್ಪಾಡಾಗಲಿ ರಾಜ. ಇವರು ಮಲಗುವ ಕೊಠಡಿಗಳು, ವಾಸ ಮಾಡುವ ಮನೆಗಳು, ಇವರು ಮಾಡುವ ಪ್ರಯಾಣಗಳು ಸುರಕ್ಷಿತವಾಗಲಿ ರಾಜ. ಯೇಸುವೆ, ಕರುಣಿಸಿರಿ ಸ್ವಾಮಿ. ಇವರನ್ನು ಪ್ರೀತಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ, ಇವರನ್ನು ಕಡೆಗಣಿಸುವವರನ್ನ, ಇವರನ್ನು ತಿರಸ್ಕರಿಸುವವರನ್ನ, ಇವರನ್ನು ಕುರಿತು ದೂಷಿಸುವವರನ್ನ ಆಶೀರ್ವದಿಸಿ ಪರಿವರ್ತಿಸಿರಿ ರಾಜ. ಇವರಿಗೆ ಸಹಾಯ ಮಾಡುವವರನ್ನು ಆಶೀರ್ವದಿಸಿರಿ ರಾಜ. ಯೇಸುವೆ, ಇವರಿಗಾಗಿ ಪ್ರಾರ್ಥಿಸುವವರನ್ನು ಆಶೀರ್ವದಿಸಿರಿ ರಾಜ. ಇವರು ಪ್ರಾರ್ಥಿಸುವ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡಿರಿ ರಾಜ. ಯೇಸುವೆ, ನಿಮ್ಮನ್ನು ಕಂಡುಕೊಂಡು ನಿಮ್ಮ ಪ್ರೀತಿಯಲ್ಲಿ ನೆಲೆಗೊಂಡು ತಮ್ಮ ಪಾಪದ ತಪ್ಪಿನ ಅರಿವಿನಿಂದ ಪರಿವರ್ತನೆ ಹೊಂದಿ ನಿಮ್ಮಲ್ಲಿ ಮೊರೆ ಹೊಕ್ಕಿ ನಿಮ್ಮ ಆಶ್ರಯವನ್ನು ಪಡೆಯುವ ಮಕ್ಕಳಾಗುವಂತಹ ಕೃಪೆಯನ್ನು ಕರುಣಿಸಿರಿ ಎಂದು ನಿಮ್ಮ ಪರಿಶುದ್ಧ ರಕ್ತಕ್ಕೆ ಈ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್,
ಆಮೇನ್.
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 ಆಮೆನ್.